ಬಾಲಕ ಬಾಲಕಿಯರ ವಸತಿ ನಿಲಯಕ್ಕೆ ಅಗತ್ಯ ಮೂಲಭೂತ ಸೌಕರ್ಯ ಕಲ್ಪಿಸಲು ಆಗ್ರಹಿಸಿ ಎಸ್ಎಫ್ಐ ಪ್ರತಿಭಟನೆ. ಸರಿಯಾಗಿ ಸರ್ಕಾರದ ಸೌಲಭ್ಯಗಳು ಮಕ್ಕಳಿಗೆ ತಲುಪುತ್ತಿಲ್ಲ. ಮಹಾಲಿಂಗ ದೊಡ್ಡಮನಿ ದೇವದುರ್ಗ: ಪಟ್ಟಣದ ಹೊರವಲಯದಲ್ಲಿ ಇರುವ ಸಮಾಜ ಕಲ್ಯಾಣ ಇಲಾಖೆ ಮೆಟ್ರಿಕ್ ಪೂರ್ವ ಬಾಲಕರ ಹಾಗೂ ಬಾಲಕಿಯರ ವಸತಿ ನಿಲಯದಲ್ಲಿ ಅಗತ್ಯ ಮೂಲಭೂತ ಸೌಕರ್ಯಗಳಿಲ್ಲದೆ ವಿದ್ಯಾರ್ಥಿಗಳು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ಮಕ್ಕಳಿಗೆ ಮೂಲಭೂತ ಸೌಕರ್ಯ ಒದಗಿಸುವಂತೆ ಒತ್ತಾಯ ಬರುತ್ತಿದ್ದಾವೆ. ಬೆಡ್ ಮತ್ತು ಕಾಟ್ಸ್, ತಟ್ಟೆ, ಸ್ವಚ್ಛತೆ ಕಿಟ್ ಹಾಗೂ ಫಸ್ಟ್ ಹೆಡ್ ಮಾಡಿಲ್ ಕಿಟ್. ಹಾಸ್ಟೆಲ್ನಲ್ಲಿ ಶೌಚಾಲಯಗಳ ಸ್ಥಿತಿ ಶೋಚನೀಯವಾಗಿದೆ. ನಿಲಯಗಳ ಸರಿಯಾದ ನಿರ್ವಹಣೆಯ ಕೊರತೆಯಿಂದಾಗಿ ಸ್ವಚ್ಛತೆಯ ಇಲ್ಲದೆ ವಸತಿ ನಿಲಯಗಳು ದುರ್ವಾಸನೆಯಿಂದ ಕೂಡಿವೆ. ಇದರಿಂದಾಗಿ ಹಲವು ವಿದ್ಯಾರ್ಥಿಗಳು ರೋಗಗಳಿಗೆ ತುತ್ತಾಗುತ್ತಿದ್ದಾರೆ. ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳು ವಾರ್ಡನ್ ಅವರನ್ನು ಕೇಳಿದರೆ ಬೆದರಿಕೆ ಹಾಕಿರುವುದು ಬೆಳಕಿಗೆ ಬಂದಿದೆ. ಕೂಡಲೇ ವಾರ್ಡನ್ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಜಿಲ್ಲಾ ಮುಖಂಡರಾದ ದಿಲ್ಶಾದ್ ಮಾತನಾಡಿ, ಹಾಸ್ಟೆಲ್ಗಳಲ್ಲಿ ಕಳಪೆ ಗುಣಮಟ್ಟದ ಆಹಾರ ಬಳಕೆ ತಡೆಗಟ್ಟಿ ಗುಣಮಟ್ಟದ ಆಹಾರ ಕೊಡಬೇಕು. ವಿದ್ಯಾರ್ಥಿಗಳಿಗೆ ಸಿಗಬೇಕಾದ ಹಾಸ್ಟೆಲ್ ಮೂಲಭೂತ ಸೌಲಭ್ಯವನ್ನು ನೀಡದೆ ವಂಚಿಸುತ್ತಿರುವ ವಾರ್ಡನ್ಗಳ ಮೇಲೆ ಕೂಡಲೇ ಸೂಕ್ತ ತನಿಖೆ ನಡೆಸಿ ಕಾನೂನು ಕ್ರಮ ಜರುಗಿಸಬೇಕು. ವಿದ್ಯಾರ್ಥಿಗಳಿಗೆ ಎಲ್ಲಾ ರೀತಿಯ ಸೌಲಭ್ಯವನ್ನು ಒದಗಿಸಿ ಸೂಕ್ತ ರಕ್ಷಣೆ ನೀಡಿ ಅಭ್ಯಾಸಕ್ಕೆ ಪೂರಕವಾದ ವಾತಾವರಣ ನಿರ್ಮಾಣ ಮಾಡಬೇಕು. ಒಂದು ವೇಳೆ ನಿರ್ಲಕ್ಷ್ಯ ತೋರಿದರೆ ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದವರೆಗೆ ಹೋರಾಟ ವಿಸ್ತರಣೆ ಮಾಡಬೇಕು ಆಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಮುಖಂಡರಾದ ಬಾಬು, ಭಾಷಾ, ಸಂತೋಷ ತ್ಯಾಪ್ಲಿ, ರಮೇಶ್ ಕಮಲದಿನ್ನಿ, ಪಕಿರಣ್ಣ, ರಂಗನಾಥ, ರಮೇಶ್, ರಾಜು, ರವಿವರ್ಮ, ಪ್ರಜವಾಲ್, ವಿದ್ಯಾರ್ಥಿಗಳಾದ ಅಂಕಿತಾ, ಲಕ್ಷ್ಮಿ, ಮಲ್ಲಿಕಾ, ಮೀನಾಕ್ಷಿ ಮತ್ತು ಇತರರು ಇದ್ದರು.
ಹೇಳ್ತಾರೆ ಸರ್, ಸಾರಿ, ವಾರ್ಡನ್ ಹೇಳ್ತಾರೆ ಸರ್, ಅಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಲೈನ್ ಓದಕ್ ಬರಕತ್ತಿಲ್ಲ, ನಾವು ಏನ್ ಕೊಡ್ಬೇಕು ಅಂದ್ರೆ, ವಿದ್ಯಾರ್ಥಿಗಳು ಕೇವಲ ಓದಕ್ ಬಂದ್ರೆ ಮಾತ್ರ ಅವ್ರಿಗೆ ಮೂಲ ಸೌಕರ್ಯಗಳು ಕೊಡ್ತಾರ, ಓದಕ್ ಬಂದ್ರೆ ಮಾತ್ರ ಅವ್ರು ಊಟ ಹಾಕ್ತಾರ. ನನ್ ಮುಂದೆ ನನ್ಗೆ ಹೇಳ್ಯಾರ ವಿತ್ ಪ್ರೂಫ್
ಬಿಹೇವ್ ಇದೆ, ಬರೀ ಮಕ್ಕಳ ಮುಂದೆ ಯಾವ ರೀತಿ ವರ್ತನೆ ಇರ್ಬೋದು ಅವ್ರದ್ದು?
ಅವ್ರಿಗೆ ಯಾರಿಗೆ ಹೆಂಗ್ ಮಾತಾಡ್ಬೇಕಂತ ಹೇಳಿ ಗೊತ್ತಿಲ್ಲ ಸರ್. ಹಿಂಗ್ ಕುಂತಾರ, ಎದಿ ಮೇಲೆ ಬರ್ತಾರೆ ಸರ್. ಹೇಳ್ರಿ, ನಿಮ್ಗೆ ಏನ್ ಗೊತ್ತದ, ಹಿಂಗ್ ಮಾತಾಡೋದು ಸರ್ ಅವ್ರು.
ಅದಕ್ಕೆ ನಮ್ಗೆ ನಿಮ್ಮ ಮೇಲೆ ನಂಬಿಕೆ.
ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ, ದಯವಿಟ್ಟು ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ.
ಮೇನ್ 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 ಬೇಡಿಕೆಗಳು ಈಡೇರಲ್ಲ ಸರ್, ಬರೀ ಒಂದಿಂದ ಎರಡು ದಿನದ ಈಡೇರಲ್ಲ. ನಮಗಲ್ಲಿ ಬಸ್ಸಿನ ಫೆಸಿಲಿಟಿ ಮೇನ್ ಇಂಪಾರ್ಟೆಂಟ್ ಇರೋದು.
ನಾನು ಹೇಳಿದ್ನಲ್ಲ ನಿಮಗೆ 10 ಬಸ್ ಬೇಕಂತೇಳಿ, ನಿಮಗೆ ಅವಶ್ಯಕತೆ ಇದೆ, ಬಟ್ ಕೊಡೋ ಪ್ರಾವಿಷನ್ ಬೇಕಲ್ಲ ಅಂತ ನಾನು ಹೇಳಿಲ್ಲ ನಿಮಗೆ.
ಮಾಡಿಲ್ಲ ಸರ್, ಅಟ್ಲೀಸ್ಟ್ ಅವ್ರು ಕನ್ವೀನಿಯಂಟ್.
ಅಲ್ಲಲ್ಲ, ನಮಗೆ ಏನು ಅವಕಾಶಗಳು ಅದಾವ ಅಷ್ಟು ಮಾಡಕ್ಕೆ ಸಾಧ್ಯ ಆಗ್ತದ. ನನಗೂ ಭಾಳ ಅದಾವ, ನಮಗೆ ರೋಡ್ ಬೇಕು, ದೇವದುರ್ಗ ಬೆಂಗಳೂರು ಸಿಟಿಗೆ ಆಗ್ಬೇಕಂತ ಐತೆ, ಆಗ್ತದ?
ಆಗ್ತದೆ ಸರ್, ಅದು.
ಅಲ್ಲಲ್ಲ, ಈ ರೀತಿ ಮಾತಾಡಿದ್ರೆ ಆಗಲ್ಲ. ಆಕಾಶನೇ ಒಂದ್ಸತಿ ಆಕಾಶ ಕೈ ಚಾಚ್ಬೇಕಾಗ್ತದ ನೀವು ಹೇಳೋ ಪ್ರಕಾರ. ಹಂಗ ಆಗಲ್ಲ. ನಮ್ಮಲ್ಲಿ ಏನು ಪ್ರೊವಿಷನ್ಸ್ ಇದೆ, ಯಾವ ಅಧಿಕಾರಿ ಎಷ್ಟು ಸ್ಪಂದನೆ ಮಾಡೋದು ಅಷ್ಟು ಮಾಡ್ತಾರೆ. ನಾ ಹೇಳಿದೆ, ಯಾವ್ದು ಆಗ್ತದೆ ಅಷ್ಟು ಮಾಡಮ್ಮ. ಅದರ ಇದ್ರ ಸಂಬಂಧ ಮೀಟಿಂಗ್ ಆಗಿದೆ ತಹಸೀಲ್ ಆಫೀಸಲ್ಲಿ ಒಂದು 15 ದಿನಕ್ಕೆ ಕೆಳಗೆ.